ಹಾಯ್ ಫ್ರೆಂಡ್ಸ್, ಇದು eggfruite ನೋಡಿ. ಇದು ಇದರಿಂದ ಒಂದು ಜ್ಯೂಸ್ ಮಾಡ್ಲಿಕ್ಕೆ ಉಂಟು ಇವತ್ತು. ಹೇಗೆ ಮಾಡೋದಂತ ತೋರಿಸ್ತೀನಿ. ಇದು ಹೆಲ್ತಿಗೆ ಒಳ್ಳೆಯದು eggfruite. ಇದು ವಿಟಮಿನ್ ವಿಟಮಿನ್ ಎ ಉಂಟು ಇದರಲ್ಲಿ. ಇದರಲ್ಲಿ ಐರನ್ ಕಂಟೆಂಟ್ಸ್ ಉಂಟು. ದೇಹದಲ್ಲಿ ರಕ್ತ ಕಮ್ಮಿ ಆದ್ರೆ ಈ ಈ ಹಣ್ಣು ಈ ಹಣ್ಣು ತಿಂದ್ರೆ ತುಂಬ್ತದೆ ರಕ್ತ. ಕೆಲವರಿಗೆ ಹಾಗೆ ತಿಂತಾರೆ ಇದನ್ನ, ಹಾಗೆ ತಿನ್ಬೋದು. ರಜ್ಜ ರಜ್ಜ ಒಂದೇ ತಿನ್ಬೋದು, ಇನ್ನು ತುಂಬ ತಿನ್ಲಿಕ್ಕೆ ಆಗ್ತಿಲ್ಲ. ನನಗೆ ಜ್ಯೂಸ್ ಇಷ್ಟ, ಅದಕ್ಕೆ ಮಾಡುವ. ಜ್ಯೂಸ್ ಮಾಡ್ಲಿಕ್ಕೆ ಇಷ್ಟೆಲ್ಲ ಬೇಕು. ಇದು eggfruite, ಇದು ಇದು ಹಾಲು ಗಟ್ಟಿಯಾಗಿದೆ ಫ್ರಿಜ್ಜಲ್ಲಿ ಹೊಡೆದ ಅದಕ್ಕೆ. ಇದು ಸಕ್ಕರೆ ನೋಡಿ, ಇದು ಮಿಕ್ಸಿ ಜಾರ್. ಇದನ್ನು ಚೋಳು ಫಸ್ಟ್ ತೆಗಿಬೇಕು. ಇದು ಇದು ಸಹ ತೆಗಿಬೇಕು. ಇದು ಮೊದಲೇ ತೆಗಿತಾರೆ. ಹಣ್ಣು ಹಣ್ಣು ಉಂಟಲ್ಲ, ಅದಕ್ಕೆ ತುಂಬ ಹಣ್ಣು ಉಂಟು ಈಗ ನೋಡಿ, ಒಳ ಒಳಗೆ ಲಾಕ್ ಉಂಟು ನೋಡಿ. ಇದು ಹೀಗೆ ತೆಗಿದ್ದೀವಿ ನೋಡಿ. ಇಲ್ಲೊಂದು ಬೀಜ ಉಂಟು, ಬೀಜನ ತೆಗೆಯುವ ಫಸ್ಟು. ನೋಡಿ, ಈಗ ಒಂದು ಬೀಜ ಉಂಟು. ಒಂದು ಪೈಪನ್ನು ಹಾಕುವ. ಒಮ್ಮೆ ತಗೊಂಡಿದ್ರು ಅಂಟುತ್ತದೆ ಫುಲ್ಲು. ತುಂಬ ಉಂಟು, ಇದೆಲ್ಲ ತೆಗಿಬೇಕು ನೋಡಿ. ತೋಡಿ ತಿನ್ಬೋದು ನಾನು ತೋಡಿ ಇದಕ್ಕಾಗುದು ಮಿಕ್ಸಿ ಅದಕ್ಕೆ ನೋಡಿ ಅಂಟುತ್ತದೆ ಇದು ಹಾಕ್ಲಿಕ್ಕೆ. ಹಾಲು ಉಂಟು, ಎಲ್ಲ ಹಾಕುವ ಬನ್ನಿ. ದೊಡ್ಡ ಪೀಸ್ ನೋಡಿ, ಇದು ನೋಡಿ ಎಷ್ಟು ದೊಡ್ಡ ಉಂಟಂತ. ಅರೆ ಎರಡು ಫ್ರೂಟ್ ತಗೊಂಡಿದ್ದೀವಿ ನಾವು. ಎಷ್ಟಾಯ್ತು? ಒಂದು eggfruite ಮತ್ತೆ ಹಾಲು ತಗೊಂಡಿದ್ದೆ, ಅರ್ಧ ಲೀಟರ್ ಹಾಲು ತಗೊಂಡಿದ್ವಿ. ಸಕ್ಕರೆ ಹಾಕುವ ಬನ್ನಿ. ಟೈಮ್ ಸ್ಪೂನ್ ಸಕ್ಕರೆ ಹಾಕಬೇಕು. ನೀವು ನಿಮಗೆ ಬೇಕಾದ್ರೆ ಹಾಕಿ, ಅದು ನನಗೆ ಟೇಸ್ಟ್ ಬೇಕಲ್ಲ ಅದಕ್ಕೆ. ಇಷ್ಟ ಆಗಿದೆ ನೋಡಿ, ಇಷ್ಟ ಆಗಿದೆ. ನನಗೆ ಆಗುದಿಲ್ಲ ಮಾಡ್ಲಿಕ್ಕೆ, ಅದಕ್ಕೆ ಅಣ್ಣನ ತಿನ್ನಲ್ವಾ. ಅಣ್ಣ ಬಾ,
ಹಾಂ ಹಾಯ್ ಫ್ರೆಂಡ್ಸ್, ಇವನೇ ಇವನು ಚಿಕ್ಕಲ್ಲ, ಕೋಲ್ಡ್ ಉಂಟು. ಹಾಂ, ಇವನು ಚಿಕ್ಕಲ್ಲ, ಗ್ರೈಂಡ್ ಮಾಡ್ಲಿಕ್ಕೆ ಆಗುದಿಲ್ಲಲ್ಲ. ಬನ್ನಿ, ನಾನು ಗ್ರೈಂಡ್ ಮಾಡಿ ನಾನು ತಗೊಂಡು ಹೋಗುವ. ಫ್ರೆಂಡ್ಸ್, ಇದರಲ್ಲಿ ಅರ್ಧ ಲೀಟರ್ ಹಾಲುಂಟು, ಮತ್ತು ಎರಡು eggfruite ಉಂಟು, ಮತ್ತೊಂದು ಹತ್ತು ಚಮಚ ಆಗುವಷ್ಟು ಸಕ್ಕರೆ ಉಂಟು. ಹ್ಮ್, ಎಲ್ಲ ಟೈಟ್ ಮಾಡ, ಅಷ್ಟು ಟೈಟ್ ಮಾಡಿ ತೆಗೆಯೋದಾಗದಾಗೆ ಟೈಟ್ ಇದ್ರೆ ಆಯ್ತು.
ರಟ್ಟುದು ಬೇಡ ಅಂತ ಅದಕ್ಕೆ.
ಬನ್ನಿ, ಇದಕ್ಕೆ ಇಡುವ.
ಫ್ರೆಂಡ್ಸ್, ನಾವೀಗ ಒಮ್ಮೆ ಫಸ್ಟಿಗೆ ಮಾಡುವಾಗ ಫುಲ್ ಕಡಿತಾ ಇರ್ಲಿಲ್ಲ, ಈಗ ಸ್ವಲ್ಪ ಮಂದಾದ ಮತ್ತೆ ಸ್ವಲ್ಪ ಹಾಲು ಹಾಕಿದ್ವಿ. ನೀವು ಬೇಕಾದ್ರೆ ಹಾಕೋದಂದ್ರೆ ಮಿಕ್ಸಿಗೆ ಆಗದಿದ್ರೆ ನೀವು ಬೇಕಾದ್ರೆ ಸ್ವಲ್ಪ ಹಾಲು ಹಾಕಿದ್ರೆ ಆಯ್ತು. ನಾವು ಹಾಕಿದ್ವಿ. ಇನ್ನೊಮ್ಮೆ ಗ್ರೈಂಡ್ ಮಾಡುವ, ಸರಿ ಆಗ್ತದೆ ಆಗ. ಫ್ರೆಂಡ್ಸ್, ಇಲ್ಲಿಂದ ಹೊಗೆ ಹೋಗ್ತಾ ಉಂಟಲ್ಲ, ಅದು ಮಿಕ್ಸಿದ ಒಳಗಿಂದಲ್ಲ, ಕೋಲ್ಡ್ ಒಳ ಐಸ್ ಹಾಕಿದ್ದಾರೆ ಅಂತ, ಅದೇ ಆ ಕೋಲ್ಡ್ ಇಂದ ಹೊರಗೆ ಬರುದು ಅದೆಲ್ಲ. ಮತ್ತೆ ಫ್ರೂಟ್ ಸಹ ಕೋಲ್ಡ್ ಇತ್ತಲ್ಲ, ಅದಕ್ಕೆ. ಈಗ ತೆಗೆಯುವ ಮೆಲ್ಲಗೆ. ಬಾ ಅಬ್ಬೋ ಫ್ರೆಂಡ್ಸ್ ನೋಡಿ,
ನೋಡಿ ಎಷ್ಟು ಐಸ್ ಬರ್ತದೆ ನೋಡಿ.
ಫುಲ್ ಮಂದಾಗಿದೆ ನೋಡಿ. ನಾನು ತೆಗೆದು ತೋರಿಸ್ತೇನೆ. ಅಬ್ಬೋ ನೋಡಿ ಫ್ರೆಂಡ್ಸ್, ನೋಡಿ.
ನೋಡಿ ರೆಡಿ ಆಯ್ತು ನೋಡಿ. ಐಸ I ಹಾಲಿನ ಐಸು ಅದು ಹೋಯ್ತು, ಬಂದಾಗಿದೆ ನೋಡಿ, ಮಂದಾಗಿದೆ ನೋಡಿ. ಹಾಕಿದಕ್ಕೆ ನೋಡಿ, ಇದು ತುಂಬ ಉಂಟು ನೋಡಿ, ತುಂಬ ಫುಲ್ ಉಂಟು. ಕುಡಿಯುವ ಬನ್ನಿ. ಕೂಲ್ ಆಗುಂಟು, ಸೂಪರ್ ಉಂಟು. ಹ್ಮ್. ನಿಮಗೆ ಈ ಫ್ರೂಟ್ ಸಿಕ್ಕಿದ್ರೆ ಈ ಈ milkshake ಮಾಡಿ ಆಯ್ತಾ, ಸಾಕುಂಟು. ಹಾಲು ಉಂಟು ಅದು ಅದು ಗಟ್ಟಿ ಗಟ್ಟಿ ಇರ್ಬೇಕಾಯ್ತಾ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್ ಬಾಯ್.